Hello friends, welcome to Vistara Goat and Sheep Traders. ತುಂಬಾ ಜನಕ್ಕೆ ಒಂದೇ ಪ್ರಶ್ನೆ, ಮೇಡಮ್ ನಾನು ಒಂದ್ ಮರಿ ತಗೊಂಡ್ರೆ ಮಟನ್ ಎಷ್ಟು ಬೀಳುತ್ತೆ, ವೇಸ್ಟೇಜ್ ಎಷ್ಟು ಹೋಗುತ್ತೆ? ಸೊ ಇದ್ರ ಕಂಪ್ಲೀಟ್ ಮಾಹಿತಿನ ನಾನು ಇವತ್ತು ತಿಳಿಸ್ಕೊಡಕ್ಕಂತಾನೆ ಬಂದಿದ್ದೀನಿ. ನಮ್ ಜೊತೆ ಇದ್ದಾರೆ ರಮೇಶ್ ಅವರು. ರಮೇಶ್ ಅವರೇ, ಈ ಮರಿ ಎಷ್ಟಿದೆ ಲೈವ್ ವೇಟ್ ಮತ್ತೆ ಇದು ಕಟ್ ಮಾಡಿದ್ಮೇಲೆ ಎಷ್ಟು ವೇಸ್ಟೇಜ್, ಯಾವ ತರ ಪರ್ಸೆಂಟೇಜ್ ತಿಳಿಸ್ಕೊಡಿ ರಮೇಶ್ ಅವರೇ.
ಮೇಡಮ್, ಇದು ನೋಡ್ತಾ ಇರಲ್ಲ ಮರಿ ಮೇಡಮ್, ಇದು ಮೀಡಿಯಂ ಕ್ವಾಲಿಟಿ, ಹೈ ಕ್ವಾಲಿಟಿ ಅಲ್ಲ, ಲೋ ಕ್ವಾಲಿಟಿ ಅಲ್ಲ, ಮೀಡಿಯಂ ಕ್ವಾಲಿಟಿ. ಇದು ಬಂದು 20 KG ಐತಿ. 20 KG ಲೈವ್ ವೇಟ್ 20 KG weight ಇದೆ.
20 KG live weight ಇದೆ.
ಇದ್ರಲ್ಲಿ ಕಾರ್ಕಸ್ ಬಂದ್ಬಿಟ್ಟು ಕರೆಕ್ಟ್ 50% ಕಾರ್ಕಸ್ ಬರ್ತದೆ.
50% carcass mutton.
50% Carcass, offal meat ಮತ್ತೆ ಇಲ್ಲಿ ತಲೆ ಕಾಲು ಬೋಟಿ ಸೆಟ್ ಸಪರೇಟ್. ಒಟ್ಟು ಮೂರು ಥರ ವೆರೈಟಿ ಬರ್ತದೆ ಇಲ್ಲಿ. ಮೂರು ವೆರೈಟಿ. ಹೆಚ್ಚು ಕಮ್ಮಿ 50% ಅಂದರೆ ಹೆಚ್ಚು ಕಮ್ಮಿ 20 KG ಇದೆ, 10 KG mutton ಬೀಳುತ್ತೆ. ತಲೆ ಕಾಲು ಬೋಟಿ ಸೆಟ್ ಅಫಾಲ್ ಮೀಟು ಸೇರಿ ಒಂದು 4 KG, 14 KG mutton total over all ಬೀಳುತ್ತೆ.
ಸೊ ಪರ್ಸೆಂಟೇಜ್ ವೈಸ್ ಅಲ್ಲಿ ಹೇಳೋದಾದ್ರೆ ಎಷ್ಟು ಪರ್ಸೆಂಟ್ ಓವರ್ ಆಲ್ ಇದು ವೇಸ್ಟೇಜ್ ಎಷ್ಟು ಹೋಗುತ್ತೆ?
ಬರೀ ಮಟನ್ ಬೇಕು ಮೇಡಮ್, ಪರ್ಸೆಂಟೇಜ್ ಲೆಕ್ಕ ಹಾಕೊಂಡ್ರೆ ಇದನ್ನ 70% ಬರ್ತದೆ ಮೇಡಮ್. ಇದು ತಲೆ ಕಾಲು ಬೋಟಿ ಸೆಟ್ಟು ಬೋಟಿ ಎಲ್ಲ ಸೆಟ್ ಸರಿ.
ಸೊ 70% ತಲೆಕಾಲು ಬೋಟಿ ಮಟನ್ ಎಲ್ಲ ಸೇರಿಸಿ 70% ಈಲ್ಡ್ ಬರುತ್ತೆ, ಒಂದು 30% ವೇಸ್ಟೇಜ್ ಹೋಗುತ್ತೆ.
ಹೌದು ಮೇಡಮ್,
ಸೊ ನಾವು KG ಲೆಕ್ಕದಲ್ಲಿ ಇದನ್ನ ಹೇಳೋದಾದ್ರೆ ಹೆಚ್ಚು ಕಮ್ಮಿ ಒಂದು ಟೋಟಲ್ 14 KG ಬೀಳುತ್ತೆ ನಿಮ್ಗೆಲ್ಲ ಸೇರಿ ತಲೆಕಾಲು ಬೋಟಿ, ಒಂದು 6 KG wastage ಹೋಗುತ್ತೆ. ಹೌದಲ್ವಾ ರಮೇಶ್ ಅವರು?
ಹೌದು
ರಮೇಶ್ ಅವರಿಗೆ ಅದು ಈಲ್ಡ್ ಹಿಂಗೆ ಇರುತ್ತಾ, ವೇರಿಯೇಷನ್ ಆಗುತ್ತಾ, ಯಾವ ತರ ಅದು?
ಮೇಡಮ್. ಅವಾಗ ಹೇಳದ್ನಲ್ಲ ನಿಮಗೆ ಮೀಡಿಯಂ ಮರಿ ಅಂತ ಹೇಳಿದ್ನಲ್ಲ, ಫಸ್ಟ್ ಕ್ವಾಲಿಟಿ ಮರಿ, ಸೆಕೆಂಡ್ ಕ್ವಾಲಿಟಿ ಮರಿ, ಥರ್ಡ್ ಕ್ವಾಲಿಟಿ ಮರಿ. ಇದು ಮೀಡಿಯಂ ಮರಿ ಮೇಡಮ್, ಸೆಕೆಂಡ್ ಕ್ವಾಲಿಟಿ ಮರಿ. ಇದು ಫಸ್ಟ್ ಕ್ವಾಲಿಟಿ ಮರಿ ಹೆಂಗಿರುತ್ತೆ ಅಂದ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ತಕ್ಕನ ಮೈ ಕಟ್ಟು ತಕ್ಕನಾಗಿರುತ್ತೆ. ಹೆಚ್ಚು ಕಮ್ಮಿ 55 ಭಾಗ ಸಿಗ್ತದೆ ಮೇಡಮ್. ಅದರಲ್ಲಿ 55 ಭಾಗ ಹೆಚ್ಚು ಕಮ್ಮಿ ಮೀಟ್ ಪರ್ಸೆಂಟ್ ಸಿಗ್ತದೆ.
ಸೊ ಒಳ್ಳೆ ಕ್ವಾಲಿಟಿ ಮರಿ ಆಗಿರೋ 55% ಬರೀ ಮಟನ್ನೇ ಸಿಗುತ್ತೆ.
ಕ್ವಾಲಿಟಿ ಇದ್ದರೆ 55 ಭಾಗ ಮಟನ್ ಸಿಗ್ತದೆ. ಇದು ಈ ಮರಿ ಬಂದ್ಬಿಟ್ಟು ನಿಮಗೆ 50% ಸಿಗ್ತದೆ. ಇದು
ಸೊ ನೀವು ಹೇಳೋ ಓವರ್ ಆಲ್ ಹೇಳೋದಾದ್ರೆ ಅದು ಈಲ್ಡ್ ಏನು ಏಜ್ ತಕ್ಕಂತೆ ಮತ್ತೆ ಕ್ವಾಲಿಟಿ ತಕ್ಕಂತೆ ಮಟನ್ ಈಲ್ಡ್ ನ ನಾವು ಇದು ಮಾಡ್ಬೋದು.
ಏಜು ಕ್ವಾಲಿಟಿ ತಕ್ಕನಂಗೆ ಮಟನ್ ಸಿಗ್ತದೆ. ಅದೇ ನೀವು ಲೋ ಕ್ವಾಲಿಟಿ ಇದ್ರೆ 45% ಬಂದ್ಬಿಡುತ್ತೆ, ಬರೋ ಚಾನ್ಸು.
ಸೊ 45% ಚಾರ್ಜಸ್. ಸೊ ಅವಾಗ್ಲೇ ನೀವು ಮೇಕೆಲ್ಲಿ ನೋಡಿದ್ವಿ ಹೀಲ್ಡ್ ಎಷ್ಟು ಬರುತ್ತೆ ಒಂದ್ ಮೇಕೆ ತಗೊಂಡೆ ಅಂತ. ಸೊ ಇವಾಗ ನಾವು ಟಗರಿಗೆ, ರಮೇಶ್ ಅವರೇ, ಇದು ಟಗರಲ್ಲಿ ಯಾವ ತರ ಹೀಲ್ಡ್ ಬರುತ್ತೆ, ಎಷ್ಟು ಬರುತ್ತೆ,
ಮೇಡಮ್ ಟಗರು ನೋಡ್ತಾ ಇರಲ್ಲ ಇವಾಗ, ಇದು ಹೆಚ್ಚಿಗೆ 9 5 10ರಿಂದ 11 ತಿಂಗಳು ಮರಿ ಇದು. ಇನ್ನು ಹೆಚ್ಚಿಗೆ 10ರಿಂದ 11 ತಿಂಗಳು ಮರಿ, 40 KG ಐತೆ, ಇನ್ನೂ ಅಲ್ಲಾಗಿಲ್ಲ ಮರಿ ಇದು.
ಎಷ್ಟು KG ಇದೆ ಇದು? 40 KG live weight ಇದೆ. ಸೊ ಇದರಲ್ಲಿ ಮಟನ್ ಎಷ್ಟು ಸಿಗುತ್ತೆ, ವೇಸ್ಟೇಜ್ ಎಷ್ಟು ಹೋಗುತ್ತೆ?
ಲೈವ್ ವೇಟ್ ಇದೆ ಮೇಡಮ್. ಮಟನ್ ಅಂದರೆ 55 ಭಾಗ ಮಟನ್ ಸಿಗ್ತದೆ ಮೇಡಮ್ ಇದು, 55.
55% ಮಟನ್. ಸೊ ರಮೇಶ್ ಅವರೇ, ಇನ್ನು KG ಲೆಕ್ಕದಲ್ಲಿ ಅಂದ್ರೆ 40 KG ಮರಿಲಿ ಎಷ್ಟು ವೇಸ್ಟೇಜ್ ಹೋಗುತ್ತೆ, ಮಟನ್ ಎಷ್ಟು ಸಿಗುತ್ತೆ?
ಮೇಡಮ್ ಇದು ನೋಡ್ತಾ ಇರೋ 40 KG ಮರಿ ಅಲ್ವಾ, 40 KG ಮರಿಯಲ್ಲಿ ಹೆಚ್ಚು ಕಮ್ಮಿ 22ರಿಂದ 23 KG mutton ಬೀಳುತ್ತೆ ಮೇಡಮ್. ಇದು
22ರಿಂದ 23 KG ಬರೀ ಮಟನ್ನೇ ಸಿಗುತ್ತೆ.
ಮಟನ್ ಬೀಳುತ್ತೆ.
ಇನ್ ತಲೆಕಾಲು ಬೋಟಿ ಇಲ್ಲ.
ತಲೆ ಕಾಲು ಬೋಟಿ ಸೆಟ್ ಅವೆಲ್ಲ ಅಫಲ್ ಮೀಟು ಅಂತಲ್ಲ, ಓವರ್ ಆಲ್ ಆಗಿ ಹೆಚ್ಚು ಕಮ್ಮಿ 30 KG ಮರಿ, 30 KG mutton ಬೀಳುತ್ತೆ ಟೋಟಲ್ ಓವರ್ ಆಲ್.
ಸೊ 40 KG live weight ಮರಿಲಿ 30 KG ಸಿಗುತ್ತೆ ಎಲ್ಲ ಸೇರಿ, ಮಟನ್ ತಲೆಕಾಲು ಬೋಟಿ ಎಲ್ಲ ಸೇರಿ 30 KG ಸಿಗುತ್ತೆ, ಒಂದ್ 10 KG wastage ಹೋಗುತ್ತೆ.
30 KG ಸಿಗ್ತದೆ. ಹೌದು ಮೇಡಮ್.
ಸೊ ಇನ್ನು ಒಂದ್ ಮರಿನ ಸ್ಲಾಟ್ರಿಂಗ್ ಮಾಡಿದಾಗ ಅದು ಎಷ್ಟ್ KG healed ಬರುತ್ತೆ, ಎಷ್ಟ್ KG live weight ತಗೊಂಡ್ರೆ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತೀನಿ.